ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು, ಈ ಸೀಸನ್ನ ಹನ್ನೆರಡನೇ ಸೀಸನ್ನ ಯಾರಿಗೋಸ್ಕರ ನೋಡ್ತಾ ಇದ್ದೀರಾ, ಯಾರಿದ್ದಾರೆ ಅಂತ ನೋಡ್ಬೋದು. ಈ ಸೀಸನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ತುಂಬ ಮಜಾ ಕೊಡ್ತಾ ಇರೋದು ಯಾರು, ಫನ್ನಿಯಾಗಿರೋದು ಯಾರು, ಚೆನ್ನಾಗಿ ಆಟ ಆಡ್ತಿರೋರು ಯಾರು ಅಂತ ಕೇಳಿದ್ರೆ ಎಲ್ಲರ ಬಾಯಲ್ಲೂ ಒಂದೇ ಒಂದು ಮಾತು ಬರುತ್ತೆ. ಅದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿ. ಅವ್ರು ಹೋದಾಗಲೂ ಬೇಜಾರು ಮಾಡ್ಕೊಂಡಿದ್ರು, ಅವ್ರು ಬಂದಾಗ ತುಂಬ ಖುಷಿಪಟ್ಟರು. ಈ ಹುಡುಗಿನ ಅನ್ಯಾಯವಾಗಿ ಕಳಿಸಿದ್ರು, ಈಗ ಬಂದಿದ್ದು ಖುಷಿ ಆಯಿತು ಅಂತ ಹೇಳಿ. ಬಂದಮೇಲೂ ಕೂಡ ಅವಳ ಮಾತು ಅರ್ಥ ಆಗದೆ ಇರ್ಬೋದು, ಹೇಗೇಗೋ ಆಡ್ಬೋದು, ಆದರೆ ಅವಳು ಸರಿಯಾಗಿ ಮಾತಾಡ್ತಾಳೆ, ಅವಳಿಗೆ ಗೊತ್ತು ಏನು ಮಾತಾಡಬೇಕು ಅಂತ. ಆದರೆ ಕನ್ನಡ ಬರದೇ ಇರೋ ಕಾರಣ ಏನೇನೋ ಮಾತಾಡಿರ್ಬೋದು. ಆದರೆ ಅಲ್ಲಿ ಅಲ್ಲಿರೋರ್ಗೆ ಎಲ್ಲರಿಗೂ ಹೋಲಿಸಿದ್ರು ಅವಳಿಗೆ ಮೆಚುರಿಟಿ ಜಾಸ್ತಿ ಇದೆ, ಅಲ್ಲಿರೋರ್ಗಿಂತ ಎಲ್ಲರಿಗಿಂತ ಚಿಕ್ಕವಳಾದ್ರೂ ಮೆಚುರಿಟಿ ಜಾಸ್ತಿ ಇದೆ ಅಂತ ವೀಕ್ಷಕರೆಲ್ಲರೂ ಅಭಿಪ್ರಾಯಪಟ್ಟಿದ್ರು. ಅವಳಿಗೆ ಸಪೋರ್ಟ್ ಮಾಡ್ತಾಯಿದ್ರು. ನೀವು ಯಾವುದೇ ಪ್ರೋಮೋ ತಗೊಂಡು ನೋಡಿ, ಅಲ್ಲಿ ಕಮೆಂಟ್ಸ್, ನಾವು ರಕ್ಷಿತಾ ಅಭಿಮಾನಿಗಳು, ರಕ್ಷಿತಾ ಶೆಟ್ಟಿ ಗೆಲ್ಲಬೇಕು, ಅವಳು ಫಿನಾಲೆಗೆ ಬರಬೇಕು, ಅವಳಿಂದ ನಾವು ನೋಡ್ತಾ ಇದ್ದೀವಿ ಅನ್ನೋ ಕಮೆಂಟ್ಸೇ ನೀವು ನೋಡ್ತಾ ಇರ್ತೀರ. ಅಂಥ ಚಿಕ್ಕ ಹುಡುಗಿಗೆ ನೀವು ಒಂದು ಮಾತು ಕೇಳಿರ್ತೀರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ. ಆ ರೀತಿಯಾಗಿ ಉಳಿದ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ನಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡ ಅವರು ಹಾಗೂ ಜಾಹ್ನವಿ ಅವರು ಜಾಸ್ತಿ. ಅವ್ರ ಜೊತೆ ಈಗ ಹೊಸದಾಗಿ ಆ್ಯಡ್ ಆಗಿರೋರು ಧ್ರುವಂತವರು. ಅದೇನೋ ಗೊತ್ತಿಲ್ಲ, ರಕ್ಷಿತಾ ಅವ್ರಿಗೆ ಹೊರಗಡೆ ಯಾವ ರೀತಿ ಫೇಮ್ ಇದೆ ಅಂತ ಗೊತ್ತಾಗಿದೆಯೋ ಅಥವಾ ಇವಳು ಎಲ್ಲಿ ಮುಂದೆ ಹೋಗ್ಬಿಡ್ತಾಳೋ, ಇವಳು ಒಂದು ವಾರ ಮನೇಲಿ ಇಲ್ಲದೆ ಇದ್ರೂ ಈಗ ಬಂದು ದರ್ಪ ತೋರಿಸ್ತಾ ಇದ್ದಾಳೆ ಅಂತನೋ ಅವ್ರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ. ಆದರೆ ತುಂಬ ಕೆಟ್ಟದಾಗಿ ಆ ಚಿಕ್ಕ ಹುಡುಗಿ ಜೊತೆ ನಡ್ಕೋತಾ ಇದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡ ಅವರ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಈಗ ರಕ್ಷಿತಾ ಅವರು ಏನೋ ಅಂದರು ಅಂಥೇಳಿ ಆವಾಜ್ ಹಾಕ್ಕೊಂಡು ಹೊಡೆಯೋಕೆ ಬರೋ ಥರ ಬರ್ತಾರೆ. ಇಡಿಯಟ್ ಅಂತಾರೆ, ಕಾರ್ಟೂನ್ ಅಂತಾರೆ, ಸ್ಟುಪಿಡ್ ಅಂತಾರೆ, ಏನೂ ಗೊತ್ತಾಗಲ್ಲ ಅಂತಾಳೆ, ಎಲ್ಲಿಂದ ಬಂದಿದ್ಯಾ ಅಂತ ಕೇಳ್ತಾರೆ, ಡ್ರೆಸ್ನ ಡ್ರೆಸ್ ಬಗ್ಗೆ ಕಮೆಂಟ್ ಪಾಸ್ ಮಾಡ್ತಾರೆ. ಇವರು ಇಷ್ಟು ದೊಡ್ಡವರಾಗಿ ಆ ಚಿಕ್ಕ ಹುಡುಗಿ ಮೇಲೆ ಹೀಗೆಲ್ಲ ಮಾತಾಡ್ತಾರಲ್ಲ, ಅದು ಇಂಥ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ತಿಳಿದವರಾಗಿ ಈ ರೀತಿ ನಡ್ಕೋತಾ ಇದ್ದಾರಲ್ಲ, ಇವ್ರಿಗೆ ಏನು ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಈ ಬಿಗ್ ಬಾಸ್ ಸೀಸನ್ ಫಸ್ಟ್ ವೀಕಲ್ಲಿ ಅಶ್ವಿನಿ ಗೌಡ ಅವರು ಇಂದಾನೇ ಈ ಸೀಸನ್ ನೋಡ್ಬೋದು ಅಂತ ಕೆಲವ್ರು ಮಾತಾಡ್ತಿದ್ರು. ಆಗ ರಕ್ಷಿತಾ ಶೆಟ್ಟಿ ಅವರು ಇರಲಿಲ್ಲ. ಅವರು ಆಟನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಿದ್ರು. ಆದರೆ ಈಗ ರಕ್ಷಿತಾ ಶೆಟ್ಟಿ ಜೊತೆ ನಡ್ಕೊಳ್ತಾ ಇರೋ ರೀತಿ ನೋಡಿ ಎಲ್ಲರಿಗೂ ಬೇಜಾರು ಬಂದ್ಬಿಟ್ಟಿದೆ. ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರು ಫಸ್ಟ್ ಮನೆಯಿಂದ ಒದ್ದು ಹೊರಗಡೆ ಹೋಗಬೇಕು ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಅಲ್ಪ ಸ್ವಲ್ಪ ಮರ್ಯಾದೆನೂ ಕೂಡ ಈ ರೀತಿ ಕಳ್ಕೊತಾರಂತ ಗೊತ್ತಾಗಲ್ಲ. ಇವರು ಕನ್ನಡ ಪರ ಹೋರಾಟಗಾರರೇ ಇರ್ಬೋದು, ಹೊರಗಡೆ ಏನೇ ಸಾಧನೆ ಮಾಡಿರ್ಬೋದು, ಆದರೆ ಇಲ್ಲಿ ಈ ರೀತಿ ನಡ್ಕೋತಾ ಇರೋದು ಯಾರಿಗೂ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಅದು ಆ ಸಣ್ಣ ಹುಡುಗಿ ತಪ್ಪು ಏನೂ ಇಲ್ಲದೆ ಇರುವಾಗ ಇವರು ಸುಮ್ಮ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ದಾರೆ. ತಾವೇನೋ ಕಾಣಿಸ್ಕೋಬೇಕು ಅಂತಾನೋ ಅಥವಾ ಅವ್ರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ, ಬಟ್ ಅವ್ರ ಮರ್ಯಾದೆನ ಅವರೇ ಕಳ್ಕೊತಾ ಇರೋದಂತೂ ನೂರಕ್ಕೆ ನೂರು ನಿಜ. ಲಾಸ್ಟ್ ವೀಕೇ ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತಗೋಬೇಕಿತ್ತು. ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅಶ್ವಿನಿ ಗೌಡ ಅವ್ರಿಗೆ ಏನಾದ್ರು ಕ್ಲಾಸ್ ತಗೋತಾರೆ ಅಂತ. ಆದರೆ ಸುದೀಪ್ ಅವರು ಆ ವಿಷಯನ ಟಚ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಬಟ್ ಈ ವೀಕಂತೂ ಕ್ಲಾಸ್ ತಗೊಳ್ಳೇಬೇಕು ಅನ್ನೋದು ತುಂಬ ಜನರ ಅಭಿಪ್ರಾಯ. ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತಗೊಳ್ಳೇಬೇಕು, ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಲೇಬೇಕು, ಇಲ್ಲ ಅಂದರೆ ಅವಳನ್ನ ಮೂಲೆ ಕೂರ್ಸೋದಂತೂ ನಿಜ ಇವರೆಲ್ಲರೂ ಸೇರಿಕೊಂಡು. ಆದರೆ ಆ ಹುಡುಗಿ ತುಂಬ ಜೋರಾಗಿದ್ದಾಳೆ, ಇವ್ರು ಯಾರಿಗೂ ಹೆದರ್ಕೊಳ್ಳೋ ಥರ ಕಾಣಿಸ್ತಾ ಇಲ್ಲ. ಬಟ್ ಅವಳಿಗೆ ಅಲ್ಲಿ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಹಿನ್ನಡೆ ಆಗ್ಬೋದು. ಆದರೆ ಫ್ಯಾನ್ಸ್ ಅಂತೂ ಈಗ ಸಿಕ್ಕಾಪಟ್ಟೆ ಆಗಿದ್ದಾರೆ ಅವಳಿಗೆ. ನನಗನ್ಸುತ್ತೆ ಅವಳನ್ನ ಹೊರಗಡೆ ಹೋಗೋಕ್ಕಂತೂ ಫ್ಯಾನ್ಸ್ ಬಿಡಲ್ಲ, ಅವಳಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡ್ತಾರೆ. ಆದರೆ ಸುದೀಪ್ ಅವರಂತೂ ಈ ವಿಷಯದ ಬಗ್ಗೆ ಚರ್ಚೆ ಮಾಡಲೇಬೇಕು, ರಕ್ಷಿತಾ ಶೆಟ್ಟಿ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು, ಅಶ್ವಿನಿ ಗೌಡ ಅವ್ರಿಗೆ ತಮ್ಮ ತಪ್ಪಿನ ಅರಿವು ಮೂಡಿಸ್ಬೇಕು ಅನ್ನೋದು ವೀಕ್ಷಕರ ಅಭಿಪ್ರಾಯ. ನಿಮ್ಗೇನನ್ಸುತ್ತೆ? ಅಶ್ವಿನಿ ಗೌಡ, ಜಾನ್ವಿ ಅವರು ಹಾಗೆ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ನಡ್ಕೊಂಡ ರೀತಿ ಬಗ್ಗೆ ನಿಮ್ಗೇನನ್ಸುತ್ತೆ? ಹಾಗೆ ಇವತ್ತಿನ ಪ್ರೋಮೋ ನೋಡಿದರೆ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ. ಇದರಲ್ಲಿ ಯಾರು ತಪ್ಪು ಅನ್ಸುತ್ತೆ? ನೀವು ಯಾರ ಪರ? ಅಶ್ವಿನಿ ಗೌಡ ಪರನ, ರಕ್ಷಿತಾ ಶೆಟ್ಟಿ ಪರನ? ಸುದೀಪ್ ಅವರು ಯಾರಿಗೆ ಕ್ಲಾಸ್ ತಗೋಬೇಕು, ಯಾರಿಗೆ ಸಪೋರ್ಟ್ ಮಾಡಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.